ನಮ್ಮ ಕಮಿಷನರೇಟ್ ವತಿಯಿಂದ ಅವಳಿ ನಗರಗಳನ್ನು ಮಾದಕ ವಸ್ತುಗಳಿಂದ ಮುಕ್ತ ಮಾಡಬೇಕು ಅಂತ ನಿರಂತರವಾಗಿ ಸಾಕಷ್ಟು ಪ್ರಯತ್ನಗಳು ಮಾಡಲಾಗಿತ್ತು. ಅದರಲ್ಲಿ ಡ್ರಗ್ ಪೆಡ್ಲರ್ಸ್ ಮೇಲೆ ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು, ಅರೆಸ್ಟ್ ಮಾಡುವಂಥದ್ದು, ಅದೇ ರೀತಿ ಕನ್ಸ್ಯೂಮರ್ಸು ಯಾರು ಶಂಕಿತ ಮಾದಕ ವ್ಯಸನಿಗಳಿದ್ದಾರೆ ಅವ್ರನ್ನ ವಶಕ್ಕೆ ತೊಗೊಂಡು ಅವ್ರದ್ದು ಯೂರಿನ್ ಟೆಸ್ಟಿಂದ ಅವ್ರು ಕನ್ಸಂಪ್ಷನ್ ಮಾಡ್ತಾಯಿದ್ದಾರೋ ಇಲ್ಲೋ ಅನ್ನುವಂಥದ್ದು ಕಂಡುಬರುತ್ತೆ. ಸೊ ಈ ಹಿಂದೆ ಮೂರು ಫೇಸ್ಗಳಲ್ಲಿ ಸುಮಾರು ಸಾವಿರದ ನಾನ್ನೂರಕ್ಕೂ ಹೆಚ್ಚು ಜನರನ್ನು ವಶಕ್ಕೆ ತೊಗೊಂಡು ಸುಮಾರು ಏಳ್ನೂರೈವತ್ತಷ್ಟು ಜನ ಪಾಸಿಟಿವ್ ಆಗಿದ್ದ ಹಿನ್ನೆಲೆಯಲ್ಲಿ ಸುಮಾರು ನೂರೈವತ್ತು ಕೇಸ್ಗಳನ್ನ ನಾವು ದಾಖಲು ಮಾಡ್ಕೊಂಡಿದ್ವಿ. ಈಗ ಮುಂದುವರೆದು ಇವತ್ತು ಕೂಡ ನಾಲ್ಕನೇ ಫೇಸಲ್ಲಿ, ಅಂದರೆ ನಾಲ್ಕನೇ ದಿನ ಇದು ನಾವು ಡ್ರೈವ್ ಮಾಡ್ತಿರೋದು. ಈ ಹಿಂದೆ ಮೂರು ವೀಕೆಂಡ್ಗಳಲ್ಲಿ ಮೂರು ಡ್ರೈವ್ ಮಾಡಿದ್ವಿ, ಇವತ್ತು ನಾಲ್ಕನೇ ಒಂದು ಡ್ರೈವ್ ಮಾಡ್ತಾಯಿದ್ದೀವಿ. ಈಗಾಗಲೇ ಸುಮಾರು ನಾನ್ನೂರಕ್ಕೂ ಹೆಚ್ಚು ಜನರನ್ನು ವಶಕ್ಕೆ ತೊಗೊಂಡು ಪರೀಕ್ಷೆ ಮಾಡಿಸುವಂಥದ್ದು ಮಾಡ್ತಾಯಿದ್ದಾರೆ ಅಂತ ತಿಳಿದು ಬಂದಿದೆ. ಪಾಸಿಟಿವ್ ಎಷ್ಟು ಬರುತ್ತೆ ನೋಡ್ಕೊಂಡು ಅದ್ರ ಮೇಲೆ ಪ್ರಕರಣ ದಾಖಲು ಮಾಡಿಕೊಂಡು ಸಂಜೆ ಆಗುತ್ತೆ ಇದೆಲ್ಲ ಪ್ರಕ್ರಿಯೆ ಮುಗಿಯುವಂಥದ್ದು. ಅವರ ಪೋಷಕರನ್ನು ಕೂಡ ಕರೆಸಿ ಅವರಿಗೆ ತಿಳುವಳಿಕೆ ಕೊಡುವಂಥದ್ದು ಮತ್ತು ಇನ್ನೂ ಹೆಚ್ಚಿನ ತನಿಖೆಯನ್ನು ಮಾಡುವಂಥದ್ದು ಮಾಡಲಾಗುತ್ತೆ.